ಫ್ರೆಂಡ್ಸ್, ಈಗ ಲೋಡ್ ಆಗ್ತಾ ಇರ್ತೀನಿ, ಅಳಗಾಡ್ತಾ ಇದ್ದೀನಿ ನೋಡ್ಕೊಳ್ಬೋದು ಫ್ರೆಂಡ್ಸ್. ಹಿಂದಿನ ಡಬ್ಬಿ ಓ ಬಿತ್ತು ಫ್ರೆಂಡ್ಸ್, ನೋಡ್ಕೊಳ್ಬೋದು ಇಲ್ಲಿ ಗಾಡಿನೇ ಬಿತ್ತು ನೋಡ್ಕೊಳ್ಳಿ. ಗಾಡಿದ ಬೋನಟ್ ಎಲ್ಲ ಕಿತ್ತು ಫ್ರೆಂಡ್ಸ್, ಗಾಡಿ ತಳಗೆ ಬಿತ್ತು. ಮುಂದ್ಗಡೆ ಭಾಳ ಗೋಟಾಗಿದೆ, ಬೋನಟ್ ಕಿತ್ತು friends. Hi hello, welcome back to my channel friends. Friends, ಭಾಳ ದಿವಸ ಆತು ವಿಡಿಯೋ ಬಂದಿರ್ಕಿಲ್ಲ, ಸ್ವಲ್ಪ ಕೆಲಸ ಇತ್ತು, ಅದರ ಸಂಬಂಧ ವಿಡಿಯೋನ ಮಾಡಿರ್ಕಿಲ್ಲ. ಇವತ್ತು ವಿಡಿಯೋ ಮಾಡೋಣ ಅಂತ ನೋಡ್ಕೋಬೋದು. ಇದನ್ನು ರಿಮೋಟ್ ಕಂಟ್ರೋಲ್ ಮಾಡೀನಿ, ಡಿ ಬಾಸ್ ಗಾಡಿ ಒಟ್ಟು ರಿಮೋಟ್ ಕಂಟ್ರೋಲ್ ಮಾಡೀನಿ ಫ್ರೆಂಡ್ಸ. ಮಳೆ 4 ಡಬ್ಬಿ ರೆಡಿ ಐತಿ. ಈಗ ಇದಕ್ಕೆ ಮತ್ತು ದೊಡ್ಡ ಮಳೆ ಮಹೇಂದ್ರಕ್ಕ ಮಹೇಂದ್ರನು ರೆಡಿ ಐತಿ ಫ್ರೆಂಡ್ಸ. ಹೊಡಮಳೆ ನ್ಯೂ ಎಲ್ಲನೂ ರೆಡಿ ಐತಿ. ಮಣ್ಣಿನ ಡಬ್ಬಿ ಹಾಕಿ ದಿನ್ಯಾಗ ಯಾವ್ದು ಏರ್ತೈತಿ ನೋಡೋಣ ಫ್ರೆಂಡ್ಸ. ಮಣ್ಣು ತುಂಬುನು, ಡಬ್ಬಿ ತುಂಬ ಮಣ್ಣು ತುಂಬಿ ಯಾವ್ದು ದಿನಿ ಏರ್ತೈತಿ ನೋಡೋಣ ಬನ್ನಿ ಫ್ರೆಂಡ್ಸ್. ಅಲ್ಲಿವರೆಗೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬಡ ಬಡ ಸಬ್ಸ್ಕ್ರೈಬ್ ಆಗ್ಬೋದು ಫ್ರೆಂಡ್ಸ್. ಸ್ಟೇರಿಂಗ್ ನೋಡ್ಕೋಬೋದು ಫ್ರೆಂಡ್ಸ್, ಹಂಗೆ ಇರ್ತೈತಿ, ಪಾಟ ಗಿಟ ಎಲ್ಲ ಅದಾವು. ಈಗ ಹೋಗಿ ಇಡೋಣ ಫ್ರೆಂಡ್ಸ. ಇದನ್ನು ಬ್ಯಾಟ್ರಿ ಇದು ಮಹೇಂದ್ರ ಅದೇನೈತಿ ರಿಮೋಟ್ ಮೇಲೆ ಮಾಡಲಿ ಫ್ರೆಂಡ್ಸ್. ಇದನ್ನ ಮಹೇಂದ್ರ ಪೂರ ರಿಮೋಟ್ ಮೇಲೆ ಮಾಡಿ ಮಾಡೋಣ ಫ್ರೆಂಡ್ಸ್. ನೋಡ್ಕೋಬೋದು, ಇಲ್ಲಿ ಜಾಗ ಐತಿ ಫ್ರೆಂಡ್ಸ್. ಇದನ್ನ ದಿನ್ನಿ ಏರೋದು ಮಣ್ಣು ಫ್ರೆಂಡ್ಸ್. ಈ ದಿನ್ನಿ ಏರೋದು ಮಣ್ಣು ಕಿಲ್ಲೆ ಮಣ್ಣು ತುಂಬುನು. ಎರಡು ಗಾಡಿ ತರೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡ್ಕೊಳ್ಬೋದು ಫ್ರೆಂಡ್ಸ್, ಎರಡು ಗಾಡಿ ರೆಡಿ ಆಗಿ ನಿಂತಾವು. ಇದರದ ರಿಮೋಟ ಫ್ರೆಂಡ್ಸ್, ನ್ಯೂ ಹಾಲೆಂಡ್ದು ರಿಮೋಟ್ ಐತಿ. ಇದ್ರದ್ದು ಒಂದು ಸ್ವಲ್ಪ ಕಡೆ ಬ್ಯಾಟ್ರಿ ವೀಕ್ ಐತಿ ಫ್ರೆಂಡ್ಸ್. ಒಳಗೆ ನೋಡ್ಬೋದು, ಒಂದ್ಸಲ ಲೈಟ್ ಹತ್ತೋದು ಅರ್ಧ ಮಾಡ್ತೈತಿ ನೋಡ್ರಿ ಇಲ್ಲಿ. ನೋಡ್ರಿ, ಈಗ ಡಬ್ಬಿ ತುಂಬ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡ್ಕೊಳ್ಬೋದು ಫ್ರೆಂಡ್ಸ್. ಈಗ ಇದನ್ನ ಮಣ್ಣು ತುಂಬನು, ತುಂಬ ತುಂಬ ಎಲ್ಲ ಇದು ಬೋರಿನ ಮಣ್ಣು ಫ್ರೆಂಡ್ಸ್. ಇನ್ನು ತುಂಬುನು, ತುಂಬ ತುಂಬಿ ಏರ್ಸಿ ನೋಡೋಣ ಫ್ರೆಂಡ್ಸ್, ಯಾವ್ದು ಏರ್ತೈತಿ ನೋಡ್ಕೊಳ್ಬೋದು ಫ್ರೆಂಡ್ಸ್. ತುಂಬ ತುಂಬುನು ನೋಡ್ಕೊಳ್ಳಿ, ತುಂಬ ತುಂಬುನು. ಅటు ತುಂಬಿದಾಯ್ತು ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ಹಿಂದೆ ತೊಗೊಳ್ಳಿ, ಡಬ್ಬಿ ಕ್ಲೀನ್ ಮಾಡೋನು. ಕ್ಲೀನ್ ಮಾಡಿ ಇದ್ರ ರಿಮೋಟ್ ಆನ್ ಮಾಡೋಣ ಫ್ರೆಂಡ್ಸ್. ಒಳಗೆ ಬಟನ್ ಐತಿ, ಆನ್ ಆಯ್ತು ನೋಡ್ಕೊಳ್ಬೋದು ಫ್ರೆಂಡ್ಸ್. ಸಜ್ಜ ಆಯ್ತು ನೋಡ್ಕೊಳ್ಬೋದು ಫ್ರೆಂಡ್ಸ್. ಈಗ ಡಬ್ಬಿ ತಳಕ ಹಾಕೊಂಡು ಫ್ರೆಂಡ್ಸ್. ಡಬ್ಬಿ ಒಂದು ತಳಕ ಹಾಕೊಂಡು. ನೋಡ್ಕೊಳ್ಬೋದು ಫ್ರೆಂಡ್ಸ್, ತಳಕ ಹಾಕಿದ್ದಾಯ್ತು. ಈಗ ಗಾಡಿ ಸೀದಾ ಮಾಡ್ಕೊಂಡು. ಈಗ ಮಾರ್ಕ್ ಹಾಕಿ ತೋರ್ಸೋಣ ಫ್ರೆಂಡ್ಸ್. ಯಾವ್ದಾದ್ರು ಇಲ್ಲೇ ದೂರ ಇಡಿ ಕ್ಯಾಮ್ರಾ. ಅಲ್ಲಿ ಮುಂದೆ ವಿಡಿಯೋ ಮಾಡೋಣ ಫ್ರೆಂಡ್ಸ್, ಮುಂದೆ ಚಲೋ ಬರ್ತೈತಿ, ನೋಡ್ಕೋಬೋದು. ಕಾಚ ಬರೋಣ ಮಾಡೋಣ ಫ್ರೆಂಡ್ಸ್. ಗಾಡಿಯಲ್ಲೇ ತೆಗ ತೆಗೆ ನೋಡ್ಕೊಳ್ಬೋದು ಫ್ರೆಂಡ್ಸ್. ಇಲ್ಲಿ ನೋಡ್ಕೊಳ್ಬೋದು ಫ್ರೆಂಡ್ಸ್, ಇಲ್ಲಿ ಗಾಡಿ ಎಲ್ಲ ತೆಗ ತೆಗಿತೈತಿ. ಹಿಂದಿನ ಗಾಡಿಗೆಲ್ಲ ಇದು ಮಾಡೋದು ಫ್ರೆಂಡ್ಸ್, ಮಹೇಂದ್ರ ಗಾಡಿಗೆ ಕಾಚ ಇದೊಂದು ಸ್ವಲ್ಪ ಬೇರೆ ಮಾಡ್ತೀನಿ. ಹಾಂ, ಈಗ ಏರ್ತಿ ನೋಡ್ಕೊಳ್ಬೋದು ಫ್ರೆಂಡ್ಸ್. ಸೊ ನೋಡ್ಕೊಳ್ಳಿ, ಆಚೆ ಕಡೆ ಗಾಳಿ ಅಷ್ಟು ಮುಳುಗಿದೆ ಫ್ರೆಂಡ್ಸ್, ನೋಡ್ಕೊಳ್ಳಿ ಇಲ್ಲಿ ನೋಡ್ಕೊಳ್ಬೋದು. ನಿಧಾನವಾಗಿ ಬರ್ತಾ ಇದೆ, ನೋಡ್ಕೊಳ್ಳಿ ಇಲ್ಲಿ ನೋಡ್ಕೊಳ್ಬೋದು ಫ್ರೆಂಡ್ಸ್. ಇದು ಏರ್ತಾ ಇಲ್ಲ ಈಗ ಹೊಡಮಳೆ ಇದನ್ನ ಇಲ್ಲಿ ನೋಡ್ಕೊಳ್ಬೋದು ಫ್ರೆಂಡ್ಸ್. ಇದು ಏರ್ತಾ ಇಲ್ಲ. ಇದನ್ನ ತೆಗೆದ ಇನ್ನು ಮಹೇಂದ್ರ ಗಾಡಿ ಹಾಕಿ ನಾನು ಇಷ್ಟ ಏರಾಕತೈತಿ ಲಾಸ್ಟ್. ಇಲ್ಲಿ ಒಂದು ಗೆರಿ ಕೊರಿನು ಇಲ್ಲಿ ನೋಡ್ಕೊಳ್ಬೋದು. ಈ ಗಾಡಿ ತೆಗೆದು ಮಹೇಂದ್ರ ಗಾಡಿ ಹಾಕೋಣ ಫ್ರೆಂಡ್ಸ್. ಇದು ಗಾಡಿ ತಳಕರಿನು ಈ ಗಾಡಿ ಸೈಡ್ ತೆಗೆದು ಫ್ರೆಂಡ್ಸ್. ಇನ್ನು ನೋಡ್ಕೊಳ್ಬೋದು. ಈಗ ಇಲ್ಲಿ ಮಹೇಂದ್ರ ಗಾಡಿ ಹಾಕೋಣ ಫ್ರೆಂಡ್ಸ್. ಮಹೇಂದ್ರ ಗಾಡಿದ ವೈರ್ ಜಾಯಿಂಟ್ ಮಾಡೋದ್ರೊಳಗೆ ಇನ್ನು ಗಾಡಿನ ಐತಿ ಇಲ್ಲಿ ಇಟ್ಬಿಡಿ ಫ್ರೆಂಡ್ಸ್. ಗಾಡಿ ಐತಿ ಬಿಟ್ಟು ವೈರ್ ಜಾಯಿಂಟ್ ಮಾಡಿ ಡಬ್ಬಿ ತಳಕ್ ಹಾಕೋನು. ಡಬ್ಬಿ ತಳಕ್ ಹಾಕಿ ಚಾಲು ಮಾಡೋಣ ಫ್ರೆಂಡ್ಸ್. ಇದ್ರದ್ದು ಡಬ್ಬಿ ತಳಕಾಯ್ತು ಫ್ರೆಂಡ್ಸ್. ಇದು ಬ್ಯಾಟ್ರಿ ಸರ್ಸ್ಕೊಳ್ಳೋಣ. ಬ್ಯಾಟ್ರಿ ಇಟ್ಕೊಂಡು ಮೊದಲು ಬ್ಯಾಟ್ರಿ ಇಟ್ಕೊಂಡು ಇದನ್ನೊಂದು ಸ್ವಲ್ಪ ಕಾಳು ಮುಂದಿನ ಸ್ವಚ್ಛ ಮಾಡ್ಕೊಂಡು ಫ್ರೆಂಡ್ಸ್. ಇಲ್ಲಿ ಇರಂಗಿಲ್ಲ, ಕ್ಲೀನ್ ಹಾಕಿ ಕ್ಲೀನ್ ಮಾಡ್ಕೊಳ್ಳು. ಈ ಸರಿ ತನಕ ಕಾಣ್ತಿಲ್ಲ ಫ್ರೆಂಡ್ಸ್, ಬೇರೆ ಮಾಡೋಣ. ಇನ್ನು ಈ ವೈರ ಈಚೆ ಕಡೆ ಹಾಕೊಳ್ಳೋಣ. ವೈರ್ ಹಾಕೊಂಡು ವೈರ್ ಜೋಡಿಸ್ತೀನಿ. ನೋಡ್ಕೋಬೋದು ಫ್ರೆಂಡ್ಸ್, ಸಜ್ಜಾಯಿತು. ಈಗ ಬಟನ್ ಒಂದು ಗಾಡಿದೆ, ಇದನ್ನು ಏರ್ತಾ ಇಲ್ಲ. ಮುಂದ್ಗಡೆ ವೇಟ್ ಬೇಕು ಅನ್ಸುತ್ತೆ ಇದಕ್ಕೆ. ಮುಂದ್ಗಡೆ ಸ್ವಲ್ಪ ವೇಟ್ ಆಗ್ಬೇಕು ಇದಕ್ಕೆ. ನೋಡ್ಕೊಳ್ಬೋದು, ಇದು ಏರುತ್ತೆ, ಮುಂದ್ಗಡೆ ಸ್ವಲ್ಪ ವೇಟ್ ಬೇಕು. ಆದ್ರೂ ನೀವು ಡಬ್ಬಿನೂ ಏರ್ತಾ ಇಲ್ಲ ಫ್ರೆಂಡ್ಸ್. ನೋಡ್ಕೊಳ್ಬೋದು ಇದು ಹೆಂಗೆ ಕೆದರಿದೆ ಅಂತ ನೋಡ್ಕೊಳ್ಳಿ. ಬೀಳ್ತಾ ಇದೆ ಫ್ರೆಂಡ್ಸ್. ಇದನ್ನು ಎರಡು ಗಾಡಿ ಹಾಕಿ ಜಗ್ಗಿಸಿ ನೋಡೋಣ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ನೋಡೋಣ, ಇನ್ನೊಂದು ಸ್ವಲ್ಪ ಟ್ರೈ ಮಾಡೋಣ. ಆಗ್ತಾಯಿಲ್ಲ, ಈ ಮಹೇಂದ್ರ ಗಾಡಿಗೆ ಆಗ್ತಾಯಿಲ್ಲ ಫ್ರೆಂಡ್ಸ್. ನೀವು ಅಲ್ಲೇ ಬೆಟ್ರು ಸ್ವಲ್ಪ ಇದೆ ಗಾಡಿ. ಗಾಡಿ ಇದೊಂದು ಸ್ವಲ್ಪ ಜಗ್ಗಿತ್ತು, ಇದು ಅಷ್ಟು ಜಗ್ತಾ ಇಲ್ಲ. ಗಾಡಿಗೆ ಚೈನ್ ಹಾಕಿ ಅದನ್ನ ಓಡಿಸೋಣ ಫ್ರೆಂಡ್ಸ್. ನೋಡ್ಕೊಳ್ಬೋದು ಫ್ರೆಂಡ್ಸ್, ಈಗ ಇದನ್ನ ತಳಕಾಕಿದ್ದೀನಿ. ಇದರಲ್ಲಿ ಅದನ್ನ ಗಾಡಿ ತರೋಣ, ಎಲ್ಲಿ ಐತಿ ಗಾಡಿ ತರೋಣ ಫ್ರೆಂಡ್ಸ್. ಹೊಳಸೋಣ ಇಲ್ಲಿ. ಇದನ್ನು ತಳಕಾಕೊಂಡು ನೋಡೋಣ ಫ್ರೆಂಡ್ಸ್, ಯಾವ ಗಾಡಿ ಜಗದೈತಿ ಈಗ. ಎರಡು ಕೂಡಿ ಗಾಡಿ ನೋಡ್ಕೊಳ್ಬೋದು ಫ್ರೆಂಡ್ಸ್. ತಳಕಾಯ್ತು ಈಗ, ಇನ್ನೂ ತಳಕಾಗಿಲ್ಲ. ಗಾಡಿ ಸ್ಟ್ರೇಟ್ ಹಚ್ಕೋತೀನಿ. ಹೌದು, ತಳಕಾಕ್ತೀನಿ ನೋಡ್ಕೊಳ್ಬೋದು ಫ್ರೆಂಡ್ಸ್. ಈಗ ನೋಡ್ಕೊಳ್ಬೋದು ಫ್ರೆಂಡ್ಸ್, ಈಗ ಲೋಡ್ ಆಗ್ತಾ ಇರ್ತೀನಿ, ಅಳಗಾಡ್ತಾ ಇದೆ ನೋಡ್ಕೊಳ್ಬೋದು ಫ್ರೆಂಡ್ಸ್. ಹಿಂದಿನ ಡಬ್ಬಿ ಓ ಬಿತ್ತು ಫ್ರೆಂಡ್ಸ್, ನೋಡ್ಕೊಳ್ಬೋದು ಇಲ್ಲಿ ಗಾಡಿನೇ ಬಿತ್ತು ನೋಡ್ಕೊಳ್ಳಿ. ಗಾಡಿದ ಬೋನಟ್ ಎಲ್ಲ ಕಿತ್ತು ಫ್ರೆಂಡ್ಸ್, ಗಾಡಿ ತಳಗೆ ಬಿತ್ತು. ಮುಂದ್ಗಡೆ ಭಾಳ ಗೋಟಾಗಿದೆ, ಬೋನಟ್ ಕಿತ್ತು ಫ್ರೆಂಡ್ಸ್. ಇನ್ನು ತೆಗೆದು ಇನ್ನೊಂದು ಸ್ವಲ್ಪ ತಳಗೆ ಹಾಕ್ತೀನಿ ಫ್ರೆಂಡ್ಸ್. ಉಪ್ಪು ಪೂರ ಮೇಲ್ಗಡೆಯಾಗಿ ಗಾಡಿ ಬೀಳ್ತಾ ಇದೆ, ತಳಗಡೆ ಹಾಕ್ತೀನಿ ನೋಡ್ಕೊಳ್ಬೋದು ಫ್ರೆಂಡ್ಸ್. ಈಗ ತಳಗೆ ಹಾಕಿದ್ದೀನಿ, ಈಗ ಬೀಳೋದಿಲ್ಲ. ಈಗ ಇದನ್ನು ಸ್ಟಾರ್ಟ್ ಮಾಡ್ತೀನಿ. ಎರಡು ಗಾಡಿಗಳು ಕೂಡಿ ನೋಡ್ಕೊಳ್ಬೋದು ಫ್ರೆಂಡ್ಸ್. ಓ ನೋಡ್ಕೊಳ್ಳಿ ಹಂಗಾಗಿದೆ ಅಂತ ಗಾಡಿ ನೋಡಲಿ ಫ್ರೆಂಡ್ಸ್. ಇದನ್ನ ಗಾಡಿ ತಗೊಳ್ಳೋಣ ಫ್ರೆಂಡ್ಸ್, ಹೊರಗೆ ತಗೊಂಡ ಬೇರೆ ಕಡೆ ಸೈಜ್ ಹಾಕೊಂಡು ನೋಡ್ಕೊಳ್ಬೋದು ಇಲ್ಲಿ ಯಾವ ರೀತಿ ತೆಗ ಕಡೆ ಅಂತ. ಬೇರೆ ಕಡೆ ಹಾಕೊಂಡು ಕಾಚ. ಓ ಯಾವ ರೀತಿ ನಿಂತೈತೆ ನೋಡ್ಕೊಳ್ಬೋದು ಫ್ರೆಂಡ್ಸ್. ಇಲ್ಲಿ ಇದನ್ನ ಸ್ಟಾರ್ಟ್ ಮಾಡೋಣ. ನೋಡ್ಕೊಳ್ಳಿ, ಎರಡು ಗಾಡಿಗೂ ಬರ್ತಾ ಇಲ್ಲ, ಇದನ್ನೇ ಹಿಂದೆ ಹಾಕ್ಬೇಕು ಫ್ರೆಂಡ್ಸ್. ಇಲ್ಲದೇ ಇದ್ರೆ ಮೋತಿ ಹೇಳ್ತಾ ಇದೆ ಮೇಲ್ಗಡೆ ನೋಡ್ಕೊಳ್ಬೋದು. ಬೀಳುತ್ತೆ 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 ಫ್ರೆಂಡ್ಸ್, ಇದು ನೋಡ್ಕೊಳ್ಬೋದು ಇಲ್ಲಿ. ಹಾಂ, ಸ್ಟಾಪ್ ಮಾಡೋಣ ಫ್ರೆಂಡ್ಸ್, ನೋಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ನೋಡೋದ್ರಲ್ಲಿ ಸಿಗೋಣ. ಇದನ್ನ ಬಿಡೋದು ಬೇಡ ಫ್ರೆಂಡ್ಸ್, ಏರ್ಸೋಣ ಇದನ್ನ. ನಾಳೆಗೆ ಎಲ್ಲ ಗಾಡಿ ಪದ್ಧತಿ ರೆಡಿ ಮಾಡೋಣ. ಇದನ್ನ ಎಲ್ಲ ರೆಡಿ ಮಾಡಿ ಇದನ್ನ ನಾಳೆಗೆ ಏರ್ಸೋಣ ಫ್ರೆಂಡ್ಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೀವು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ಆಲ್ ಫ್ರೆಂಡ್ಸ್. ನಾಳೆ ಇವೆರಡು ಗಾಡಿಗೆ ಕೂಡಿ ಹಿಂದೆ ಸೀದಾ ನೆಲದಾಗಿಟ್ಟ ಇದನ್ನ ಕಡೆ ಇದನ್ನ ಕಡೆ ಜಗಟ್ಟ ಕಚ್ಚೋಣ ಫ್ರೆಂಡ್ಸ್. ಅಲ್ಲಿವರೆಗೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ಆಲ್ ಕೊಡಿ ಫ್ರೆಂಡ್ಸ್. Okay, bye friends.